Purna Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ನಿಮ್ಗೆ ಇವತ್ತಿನ ದಿವಸ ಹೀರೆಕಾಯಿ ಸಿಪ್ಪೆ ಚಟ್ನಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಸಾಧಾರಣ ಹೀರೆಕಾಯಿ ಎಲ್ಲರಿಗೂ ಇಷ್ಟ, ತರಕಾರಿ ಯಾವಾಗಲೂ ವರ್ಷ ಪೂರ್ತಿ ಸಿಗುತ್ತೆ. ಅದರಿಂದ ತೊಗೊಂಡಾಗ ನೀವು ಸಿಪ್ಪೆನ ಹೆರಿದಾಗ ನೋಡಿ ಇಷ್ಟು ಸಿಪ್ಪೆ ಬಂದ್ಬಿಡತ್ತೆ. ಆವಾಗೇನಾಗುತ್ತೆ, ಅದನ್ನು ಎಸೆಯೋದ್ರಿಂದ ನಮಗೆ ವೇಸ್ಟ್ ಜಾಸ್ತಿ ಆಗುತ್ತೆ. ಅದು ಅಲ್ಲದೆ ಇದರಲ್ಲಿ ತುಂಬ ಫೈಬರ್ ಇರೋದ್ರಿಂದ ದೇಹಕ್ಕೂ ತುಂಬ ಒಳ್ಳೆಯದು. ಅದೇನು ಕಷ್ಟ ಇಲ್ಲ. ಅದಕ್ಕೆ ನಾನು ನೋಡಿ ತೆಗೆದಿರೋ ಸಿಪ್ಪೆ, ಒಂಚೂರು ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಕರಿಬೇವು, ಒಂದು ಸ್ವಲ್ಪ ತೆಂಗಿನಕಾಯಿ ತುರಿದಿರೋದು, ಹುರ್ಗಡ್ಲೆ ಸ್ವಲ್ಪ, ಉಪ್ಪು, ಇಷ್ಟನ್ನು ಇಟ್ಕೊಂಡ್ರೆ ನೀವು ತುಂಬ ರುಚಿಯಾಗಿರೋ ಚಟ್ನಿನ ಮಾಡ್ಬೋದು. ನೋಡಿ, ಒಂಚೂರು ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಅದಕ್ಕೊಂದು ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಹಸಿಮೆಣಸಿನ್ಕಾಯಿ ಹಾಕ್ತೀನಿ. ನೋಡಿ ಹೀಗೆ ಇದನ್ನು ಹುರಿತಾ ಹುರಿತಾನೆ ನೀವು ಇದನ್ನು ಹಾಕ್ಬಿಡಿ. ಈ ಸಿಪ್ಪೆ ಚೆನ್ನಾಗಿ ಹುರ್ಕೊಂಡು ಮಾಡೋದ್ರಿಂದ ಚಟ್ನಿ ನಿಮಗೆ ಸ್ಮೆಲ್ಲು ಚೆನ್ನಾಗಿರುತ್ತೆ. ಮತ್ತು ಅದು ಒಂಥರ ಒಂದು ಸ್ವಲ್ಪ ರಾತ್ರಿವರೆಗೂ ನೀವೇನಿಲ್ಲ, ಆರಾಮಾಗಿ ಹೊರಗಡೆನೇ ಇಟ್ಟು ಒಂದೇ ದಿವಸದಲ್ಲಿ ತಿಂದು ಮುಗಿಸ್ಬೋದು ನೀವು. ನೋಡಿ, ಈ ಥರ ಇದನ್ನು ಚೆನ್ನಾಗಿ ಬಿಸಿ ಮಾಡ್ಕೊಳ್ಳಿ. ಇದಕ್ಕೇ ನಾನು ಹುಣಸೆ ಹಣ್ಣು ಕೂಡ ಈಗ ಪೀಸ್ ಪೀಸ್ ಮಾಡಿ ಹಾಕ್ಬಿಡ್ತಾ ಇದ್ದೀನಿ. ಇದಕ್ಕೆ ಹೀಗೆ ಕರ್ಬೇವಿನ ಸೊಪ್ಪು ಹಾಕ್ಬಿಡ್ತೀನಿ. ಕೊತ್ತಂಬರಿ ಸೊಪ್ಪು ಮಾತ್ರ ಲಾಸ್ಟಲ್ಲಿ ಹಾಕ್ತೀನಿ ನಾನು. ನಿಮಗೆ ಬೇಕಾದರೆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಕೂಡ ಇದಕ್ಕೆ ಹಾಕ್ಕೋಬೋದು. ನಾನದು ಹೀರೆಕಾಯಿ ಸ್ಮೆಲ್ಲೇ ಚೆನ್ನಾಗಿರುತ್ತೆ ಅಂತ ಹೇಳಿ ಅದರ ಫ್ಲೇವರೇ ಒಂಥರ ಚೆನ್ನಾಗಿರುತ್ತೆ ಅಂತ ಹಾಕ್ತಾ ಇಲ್ಲ. ನೋಡಿ, ಇದಿಷ್ಟನ್ನು ಚೆನ್ನಾಗಿ ಹುರ್ಕೊಂಡು ಬಿಟ್ಮೇಲೆ ಇದಕ್ಕೆ ನಾನು ತೆಂಗಿನಕಾಯಿ ತುರಿದಿರೋದು ಮತ್ತು ಹುರ್ಗಡ್ಲೆ ಹಾಕ್ಬಿಟ್ಟು ಇದನ್ನು ಗ್ರೈಂಡ್ ಮಾಡ್ಕೊತೀನಿ. ಆಮೇಲೆ ಅದಕ್ಕೆ ಒಗ್ಗರಣೆ ಹಾಕ್ತೀನಿ. ನೋಡಿ, ಇದು ಇವಾಗ ನಾನು ಒಗ್ಗರಣೆಗೆ ಎಣ್ಣೆ ಇಟ್ಬಿಟ್ಟು ಅದಕ್ಕೊಂಚೂರು ಇಂಗು ಮತ್ತು ಸಾಸಿವೆ, ಕಡಲೆಬೇಳೆ ಒಂದು ಸ್ಪೂನ್ನಷ್ಟು ಮತ್ತು ಒಂದು ಒಣಮೆಣ್ಸಿನ್ಕಾಯಿ ಮುರಿದು ಹಾಕಿದ್ದೀನಿ. ಇದು ಒಗ್ಗರಣೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ ನಾನು. ನೋಡಿ, ಇದು ಇವಾಗ ಆಗ್ತಾ ಇರೋವಾಗಲೇ ನಿಮಗೆ ಇದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಹೀಗೆ ಹೀರೆಕಾಯಿ ಸಿಪ್ಪೆದೆಲ್ಲ ಇದು ಮಾಡ್ಕೊಂಡಲ್ವ, ನಾನು ಗ್ರೈಂಡ್ ಮಾಡ್ಕೊಂಡಲ್ಲ, ಅದನ್ನು ಹೀಗೆ ಹಾಕ್ತಾ ಇದ್ದೀನಿ ನೋಡಿ ಇದಕ್ಕೆ. ಇದು ಒಗ್ಗರಣೆ ರೆಡಿಯಾಗಿದೆಯಲ್ವಾ, ಇದನ್ನು ನಾನು ಅದ್ರ ಮೇಲೆ ಹಾಕ್ಬಿಡ್ತೀನಿ.
ಇದಕ್ಕಿವಾಗ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಕಲಸಿದ್ರೆ ಹೀರೆಕಾಯಿ ಸಿಪ್ಪೆ ಚಟ್ನಿ ರೆಡಿ ಆಯಿತು ನೋಡಿ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಇದೇ ವಿಡಿಯೋನ ನೀವು ಇನ್ಸ್ಟಾಗ್ರಾಮು ಮತ್ತು ಫೇಸ್ಬುಕ್ಕಲ್ಲಿ ಕೂಡ ನೋಡಿ ನನ್ನನ್ನು ಫಾಲೋ ಮಾಡಿ. ಫ್ರೆಂಡ್ಸ್, ಬರಲಾ?